Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ಬಂದು ನೋಡ್ಬೋದು. ಬನ್ನಿ, ಇವತ್ತು ನಾನು ರೆಡಿ ಆಗಿದ್ದೀನಿ. ಇವತ್ತು ಹೊಸ ಗೆಟಪ್ಪಲ್ಲಿದ್ದೀನಿ ಅಂತೂ ಸೂಡಿ ಹಾಕಿದ್ದೀನಿ. ಯಾಕೆ ಸೂಡಿ ಹಾಕಿದ್ದೀನಿ ಅಂದರೆ ಸೆಕೆ ಇದೆ, ಸಿಕ್ಕಾಪಟ್ಟೆ ಸೆಕೆ ಇದೆ, ಆಗಲ್ಲ ಅಷ್ಟು ಸೆಕೆ ಇದೆ. ಅದಕ್ಕೋಸ್ಕರ ನಾನು ಮೇಲೆ ಬ ಸೂಡಿನ ಹಾಕಿದ್ದೀನಿ. ನಾವು ಇದಕ್ಕೆ ಸೂಡಿ ಅಂತೀವಿ, ನೀವೇನಂತೀರಾ? ನಾವು ಸೂಡಿ ಅನ್ನೋದು. ತಲೆ ಮೇಲೆ ಕೂದಲು ಈ ಥರ ಹಾಕ್ತಾರಲ್ಲ, ನಾವು ಸೂಡಿ ಅನ್ನೋದು. ನೀವೇನಂತೀರ ಅದಕ್ಕೆ? ಕನ್ನಡದಲ್ಲಿ ಗೊತ್ತಾಗಲ್ಲ ನನಗೆ. ನೋಡಿ ಚೆನ್ನಾಗಿದೆ. ಸಿಂಪಲಾಗಿ ನಾನು ಸೀರೆ ಉಟ್ಟಿದ್ದೇನೆ. ನಾವು ಮೆಹಂದಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಬನ್ನಿ, ನಮ್ಮ ಅಮ್ಮನೂ ರೆಡಿಯಾಗಿದ್ದಾರೆ. ಅಮ್ಮಂದು ಸಾರಿ ತೋರಿಸ. ನಂದು ಸಾರಿ ಹೆಂಗಿದೆ ಹೇಳಿ ಆಯಿತಾ? ಚೆನ್ನಾಗಿದೆ? ಗೊತ್ತಿಲ್ಲ, ರಾತ್ರಿ ಫಲ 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 ಅನ್ನತ್ತೆ, ಕತ್ತಲ ಅಲ್ವಾ, ಗೊತ್ತಿಲ್ಲ. ನೋಡಿ ಯಾವ ಥರ ಇದೆ. ಅಮ್ಮನ ರೆಡಿ ಆಗಿದ್ದಾರೆ
ರೆಡಿ. ಅಯ್ಯೋ ದೇವ್ರೆ.
ನೋಡಿ, ರೆಡಿ ಆಗಿದ್ದಾರೆ ಅವರು, ರೆಡಿ ಆಗ್ತಾ ಇದ್ದಾರೆ ನೋಡಿ.
ಆಯಿತು, ಇನ್ನೇನಿಲ್ಲ, ಇಷ್ಟೇ.
ಇನ್ನೇನಿಲ್ಲ, ನಮ್ಮದು ರೆಡಿ ಆಯಿತು. ಆಟೋ ಬರ್ಬೇಕು ಇವಾಗ. ಹೋಗ್ತಾ ಹೋಗ್ತಾ ಮಾತಾಡುವ, ಅಲ್ಲಿ ಅಲ್ಲಿ ಸಿಗುವ ಮೆಹಂದಿಯಲ್ಲಿ, ಓಕೆನಾ? ಬನ್ನಿ, ಎಷ್ಟು ವಿಡಿಯೋ ಮಾಡೋಕ್ಕಾಗತ್ತೋ ಅಷ್ಟು ವಿಡಿಯೋ ಮಾಡ್ಕೋತೀನಿ.
ಟಿಶ್ಯೂ ಟಿಶ್ಯೂ ಬತ್ತೊಂಚೂರು, ಟಿಶ್ಯೂ ಬತ್ತೊಂದು ಟಿಶ್ಯೂ.
ಟಿಶ್ಯೂ ಎಲ್ಲಿ? ನೀವು ಫೇಸ್ ತೊಳಿತೀರಾ?
ತುಳಿತೇನೆ, ಅಲ್ಲಿ ಜನ ಇದ್ದಾರೆ.
ಈಗ ಯಾರಿಲ್ಲ.
ಹೋಗಿ ಬಂದದ್ದು ನಾವು.
ಇತ್ತೆ ಹೋದಿ ಪೇರು ತೂಲೆ. ನೋಡಿ ನೋಡಿ ಫೋಸ್.
ಇದು ಮದುಮಗಳ ಫ್ರೆಂಡ್. ಇವಳ ಹತ್ರ ಮಾತಾಡ್ತಾ ಇದ್ದೆ, ಹಾಯ್ ಹೇಳು ಅಂತ ಹೇಳ್ತಾ ಇದ್ದೆ ನಾನು. ಇದು ಮದುಮಗಳ ಅಮ್ಮ, ಇದು ಮದುಮಗಳ ಅಣ್ಣ. ಮಾತಾಡ್ತಾ ಇದ್ದೆ.
ಸೆಲ್ಫಿಗ.
ಅಣ್ಣನಕ್ಲೇನ್, ಅಕ್ಕನಕ್ಲೇನ್, ಮೆಗ್ಗನಕ್ಲೇನ್, ಮೆಗ್ದಿನಕ್ಲೇನ್, ಚಿಕ್ಕಪ್ಪನಕ್ಲೇನ್, ಚಿಕ್ಕಮ್ಮನಕ್ಲೇನ್, ದೊಡ್ಡಪ್ಪನಕ್ಲೇನ್, ದೊಡ್ಡಮ್ಮನಕ್ಲೇನ್, ಆಂಟಿನಕ್ಲೇನ್, ಅಂಕಲ್ನಕ್ಲೇನ್, ಉದ್ದದಕ್ಲೇನ್, ಕುದ್ದದಕ್ಲೇನ್, ತೋರದಕ್ಲೇನ್, ಸಬುರದಕ್ಲೇನ್ ಬತ್ತಿನಾಯ್ತಾನೆ. ಅಂಚನೆ ಮಂಜುಳಕ್ಕನ ಮದಿರೆಂಗಿಗೆ ನಮ್ಮ ಪೋಡು ಮಾತೆರ್ಲ ಗೌಜಿ ಗದ್ದಲ ಮಲ್ಪೋಡು ದೂರದ ಬರುಡುದು ಈ ಪೊರ್ಲ ಮರ್ಗೆಲ್ಗೆ ಬರೋಂದೆ ಪುನಚಿತನ ಮಾತೆಂಗಲ ಮೋಕೆದ ಬಂಧು ಮಿತ್ರ ಎಲ್ಲ ಬರಿ ಪೊರ್ಲ ಗಂಟದ ಮದಿರೆಂಗಿದ ಪೊರ್ಲ ಪೊರ್ತುಗು ಬರಿಯತ್ ಮೋಕೆಡ ಎದುಕೊಂದುಲ್ಲ. ಖಂಡಿತವಾದ್ಲ ಬಂದುಲೆ ನಮ್ಮ ಇನಿತ ದಿನಕ್ಕಾನಾಗ ಕಾರ್ಯಕ್ರಮವನ್ನು ವಿಶೇಷ ರೀತಿಯಾದ ಧಾರ್ಮಿಕ ನಿಲೆತ ನಿಲೆಟೆ ನಮ್ಮ ಪೊರ್ತುಗಾನಾಗ ಭಜನೆ ಪನ್ಪುನಚಿನ ಪುರ್ಲ ಪೊಲಿಗೆಡು ಭಜಿಸು ಜಪಿಸು ನಿನೆ ಪನ್ಪುನಚಿನ ಪುರ್ಲ ತಾತ್ಪರ್ಯಡು ಉದಿಪನ ಐನಂಚಿತಿನ ಕುಣಿತ ಭಜನೆ ನಮ್ಮ ಈ ಮಣ್ಣುಡು ಪಸರಾಯ. ಆ ಕುಣಿತ ಭಜನೆ ಕೂಟದ ಕ್ಲೇಕ್ಲ ಮುಲ್ತುರ್ದು ಒಂಜಿ ಸುಲ್ಮೇಲಿನ ಸಂದ ಬಂದು ವಿಶೇಷವಾದ ಕಾರ್ಯಕ್ರಮನ ಸುರು ಮಲ್ಪೇಡ್ ದುಂಬಗಾದ ಬಂದುಲೆ. ದೂರದ ಊರುಡ್ದು ವೈದ್ಯನಶ್ರ ಮಾತ ಬೆಂದಿರೆಲ್ಲ ಒಂತು ಕೊಡ್ತು ಗೊತ್ತಾವುಡು, ಒಂತೆ ಕೊಡ್ತು ತಿಳಿಪಾವುಡು, ವೈದ್ಯನಶ್ರ ಮಾತನೆಲ್ಲ ನಲಿಪಾವುಡು ಪನ್ಪುನಚಿನ ಆಸಂಗಲ ಬುದುಬುರುಡು ನಿಗಳ ದುಂಬತ್ತ ಬೈದಯಾನು ಅಕ್ಷಯ್ ಕಾವಳಗಟ್ಟೆ ಬಂದ್ರು. ನಮ್ಮ ಪೊರ್ಲ ಗಂಟದ ಮದಿರೆಂಗಿದ ಗೊಬ್ಬುದ ಕಾರ್ಯಕ್ರಮ ಉದೀಪನ ದುಂಬಗಾದ ಎಕಡಾತೆ ನಮ್ಮ ಭಜನೆದ ಕಾರ್ಯಕ್ರಮ ನಮ್ಮ ಸ್ಥಳತ ಭಂಗೈತಿ ನೀಡಿದವರು ನಮ್ಮ ಚಾವಡಿದ ಬಲತ್ತ ಮರ್ಗಿನಡು ದೈಮಂತದ ನಮ್ಮ ಕೆಲವೇ ಪುರ್ತರು ಈ ತಿರುವಾತಿರ ಪರ್ಬದ ಒಂಜಿ ಪೊರ್ಲ ಕೊಲಿಕೆ ನಿಗಳ ದುಂಬತ್ತ ಪಸರಾಯರವುಲ್ಲ. ಕೆಲವೇ ಪುರ್ತರು ಕೂಟದ ನಮ್ಮ ದುಂಬತ್ತ ಎದುಕೊನಗುಲ್ಲ ಒಂತ ಪುರ್ತರು ಮಾತಿರ್ಲ ಎಂಕ್ಲೆಗಾದ ಸಕಾಯ ಕೊಡೋದು ಪನೊಂದುಲ್ಲ. Thank you.
ಕೇರಳದವರು ಬಂದಿದ್ದರು, ಭಕ್ತಿ ಗೀತೆಗೆ ಡ್ಯಾನ್ಸ್ ಮಾಡಿದರು. ತುಂಬ ಚೆನ್ನಾಗಿತ್ತು, ನೋಡೋಕ್ಕಂತೂ ತುಂಬ ವಿಶೇಷವಾಗಿತ್ತು. ನಾನು ಮ್ಯೂಸಿಕ್ ಆಫ್ ಮಾಡಿದ್ದೀನಿ, ಯಾಕಂದರೆ ಕಾಪಿ ರೈಟ್ ಬರುತ್ತಲ್ವ, ಅದಕ್ಕೋಸ್ಕರ ಕಷ್ಟ ಆಗುತ್ತೆ ಅಂತೇಳಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡ್ತಾ ಇರಿ. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೇನೆ, ಎಲ್ಲ ಡ್ಯಾನ್ಸ್ ಹಾಕಿಲ್ಲ.
ಹಾಯ್ ಬನ್ನಿ ಮಾತಾಡ, ಹಾಯ್ ಬನ್ನಿ. ಬೇರೆ ನಮ್ಮ ಸಂಸಾರದಲ್ಲಿ ಪೂರ ಅಲ್ಲ ಮೇಡಮ್, ಅಲ್ಲ ರವಿ ಮೇಡಮ್. ಅರೆ ಜೂಮ್ ಮಲ್ಪೊಡು ನಂಗೆ ಮಲ.
ಕನ್ನಡ ಬೈತ ಮುಟ್ಟಿಡು ತುಪ್ಪೆ ಜಾಲುಡು ತೋಜುನ ಓಲು ತುಂಡಲ ಓಲು ತುಂಡಲ ಓಲು ತುಂಡಲ ತುಳುವ ಕಮ್ಮೆನ ಒಂದು ಪರಡಡು ಪಸರಡು ಊರ ಒರ್ಮೆನ ಪನ್ಪಿಂಚಿ ಪೊರ್ಲ ಪಾತ್ರನು ಈ ಪೊರ್ತುಡು ನೆನರಿಕೆ ಮಲ್ತೊಂದು ಒಂದುಲೆ ವಿಶೇಷವಾದ ಬದುಕಡು ನಾನಾ ಪಾತ್ರನು ಅನುಭವಿಸರ ತಿಕ್ಕು ನಾವು ಖಂಡಿತವಾದ್ಲ ಪೊಣ್ಣ ಜೀವಗೂ ಮಾತ್ರ ಅಪ್ಪೆಯಾದ ತಂಗಡಿಯಾದ ಪಲಿಯಾದ ಇಂಚಿತ್ತಿನ ಅವೇತೋ ಪಾತ್ರಲಿನ ಅನುಭವಿಸದ ಕಡೆ ಕಾಲ ಅಜ್ಜಿಯಾದ ಈ ಲೋಕ ಬಿಡ್ದು ಪರಲೋಕ ಸೇರುವಲು. ನಮ್ಮ ಒಂಜಿ ಪೊರ್ಲಕಂಠದ ಶ್ಲೋಕ ಐತಿಲ್ಲಕನೆ ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತ ನಮ. ಉಲ್ಮಾತ ಪೊಣ್ಣುಲಿನ ಮರ್ಯಾದೆ ಕೊರ್ಪನ, ಉಲ್ಮಾತ ಪೊಣ್ಣುಲೇಕ ನಮ್ಮ ಪೂಜಿಸವನ ಆ ಜಾಗೆಡ ದೇವರ ನೆಲೆಪೇರು ಪನ್ಪನಿಷ್ಟ ಪೊರ್ಲ ಪಾತ್ರನು ಈ ಪೊರ್ತು ನೆನಾರಿಕೆ ಮಲ್ತೊಂದು ಖಂಡಿತವಾದ ಇನ್ನಿತ ಕಾರ್ಯಕ್ರಮದ ನಮ್ಮ ಕೇಂದ್ರ ಬಿಂದು ಮಂಜುಳಕ ಅರ್ಲ ಒಂಜಿ ಪೊಣ್ಣು ಅಕ್ಕನ ದುಂಬುದ ಜೀವನಲ ಉಜ್ವಲವಾದಿ ಪಡ ಪನ್ಪನಿಷ್ಟ ಪೊರ್ಲ ಪಾತ್ರದ ಒಟ್ಟುಗು. ಓಕೆ ಸರ್, ನಿಕ್ಲೇನ್ ಮಾದರಿಲ್ಲ ಗೊಬ್ಬಾವಡ ಪನ್ಪನಿಷ್ಟ ಆಸೆ ಅಂಗಲ ಅಪ್ಪ ಖಂಡಿತವಾದ ಇಂಕೊಂಡು ಎನ್ನೊಟ್ಟುಗು ಸೇರಿದೆ ಯಾನೋರಿ ಗೊಬ್ಬಂಡ ಗೊಬ್ಬ ಅಪ್ಪುಜಿ ಎನ್ನೊಟ್ಟುಗು ಸೇರಿದೆ ಗೊಬ್ಬೊಂದು ನಲಿತೊಂದು ತೆಲಿಪೆರೆ ನಿಕಲ್ ರೆಡಿಯಾ? ಎನ್ನೊಟ್ಟುಗು ಸೇರೊಂದು ಗೊಬ್ಬೊಂದು ನಲಿತೊಂದು ತೆಲಿಪೆರೆ ನಿಕಲ್ ರೆಡಿಯಾ?
ಪೋಣ್ ಪೂರ ಪೋಣ್.
ನಾನು ಮಾತಾಡುದು ಕೇಳುದಿಲ್ವಾ? ಏನ್ ಬಾತೇರ್ನ ಕೇಳುಜಾ? ಓಕೆ, ಸೀಟ್ ಪಾಡ್ತೀರಿ ಮಂಡಿ ಚಾಂಪಡ್ತಿ ಬರ್ಸ ದಾಲ ಆಪುಜಿ ನಮ್ಮ ಲಕ್ಕದ ಪೋಯರೇಜಿ ಕಾರ್ಯಕ್ರಮ ಮುಗಿಯುವ ಮುಲ್ಪಾನೆ ಅಲ್ಲೇ ಏರು ಆಯ್ ಇದು ದಾಲ ಬಾತಿರಡಿ ಎಂಕಲ್ ಪಾತೆರ್ನ ಬಾತಿರಡಿ. ಓಕೆ ಎಸ್ ಸರ್, ನಿಖಿಲ್ ರೆಡಿ ಹಾಕಿ ಏನ್ ಬೇ ಹೊರ ಮಾತೇರ ನಿಖಿಲ್ ರೆಡಿ ಆದಿತ್ತಂಡ ಎರೆಗೆ ಮಾತ ತಾಟ್ರಿ ಬಟ್ಟೆ ಬರ್ಪುಂಡು ದೊಡ್ಡ ಬಕ್ಕ ಬಾತೇರ್ ಹಾ ಅರೆ ಬರ್ಪುಂಡಿಗೆ ವಿಸಿಲ್ ಪಾಡ್ರೆ ಬರ್ಪುಂಡೆ ಬೊಬ್ಬೆ ಆಡ್ರೆ ಎರೆಗೆ ಮಾತ ತಾಟಿ ಪಾಟ್ರೆ ಬರ್ಪುಂಡು, ಎರೆಗೆ ಮಾತ ವಿಸಿಲ್ ಪಾಡ್ರೆ ಬರ್ಪುಂಡು, ಎರೆಗೆ ಮಾತ ಗೊಬ್ಬೆ ಪಾಡ್ರೆ ಬರ್ಪುಂಡು. ಈ ತಾಟಿ ವಿಸಿಲ್ ಗೊಬ್ಬೆ ಹೊರನೆ ಬರುಡು ಮಾತೆರ್ಲ ರೆಡಿ ಹಾಕೇನ್ ಬೇ ಅಕ್ಕನಕ್ಕಲ ಅಣ್ಣನಕ್ಕಲ ಮಾತೆರ್ಲ ಒಟ್ಟು ಸೇರಿದ ತಾಟಿ ವಿಸಿಲ್ ಗೊಬ್ಬೆ ಮೂಜಿಲ ಹೊರನೆ ಬರುಡು. ಈ ಸ್ವರ ಓಡೆ ಮುಟ್ಟಕ್ಕೆ ನೋಡು ಬಂಡ ವೇಣೂರು ಸಿಟಿ ಮುಟ್ಟಕ್ಕೆ ನೋಡು. ಆ ಇನಿ ಮಂಜುಳಕ್ಕನ ಮದುರಂಗಿ ಮಾರೆ ಪೋಯರ ನೆನಪಿಜಿಂದ್ರ ಅಪ್ಪಕ್ಕ ವೇಣೂರು ಲಕ್ಕೊಂಬರುಡು ಅಡೆ ಮುಟ್ಟಕ್ಕೆ ನೋಡು ನಮ್ಮ ಸ್ವರ ರೆಡಿ ಬಂಡ ಅಬಂಡ ಮಾದರ ನೊಟ್ಟುಕು ಸೇರಿದ ಗೊಬ್ಬೆರ ನಲಿಪೆರೆ ತೆಲಿಪೆರೆ ನಿಖಿಲ್ ರೆಡಿಯಾ? ರೆಡಿ ಅಲ್ಲ ಬೊಬ್ಬೆ ತಾಟಿ ವಿಸಿಲ್ ಮೂಜಿನ ಬರುಡು ರೆಡಿ ಬೊಬ್ಬೆ ತಾಟಿ ವಿಸಿಲ್ ಪೂರ ಬರುಡು. ಅಪ್ಪಗಂಡ ನಿಖಿಲ್ ರೆಡಿಯಾ?
ಪೋಣ್ ಪೂರ ಪೋಣ್.
ಜೋರ್ ಜೋಶ್ ಯಾಯ್ಜಿ ಕಾರ್ಯಕ್ರಮ ಶುರು ಆತಜಿ ಕಮ್ಮಿ ಆತನ್. ಅಪ್ಪಗಂಡ ಎದುರು ದಾಖಲೆ ನಿಖಿಲ್ ರೆಡಿಯಾ?
ಎಂತ ನಾಚಿಕೆ ಮಾಡುದು ನೀವು? ಸಿ ಅಪಗಂಡ ಬರೀ ತಕ್ಕಲೆ ನಿಖಿಲ್ ರೆಡಿಯಾ? ಅಲ್ಲೇ ಮುಕ್ಳೈಕೇನು ನಿಕ್ಲಾಯ್ತ ಮುದೆರಡು ಕೊಲ್ದಾರ ನಿಕ್ಲೈಕೆ ಏನು ಅಪಗಂಡ ನಿಖಿಲ್ ರೆಡಿಯಾ?
ರೆಡಿ.
ಓಕೆ, ಎಸ್, ಪೊರ್ಲ ಗಂಟೆ ಎಂಕ್ಲೆಗ್ ಮಾದರೆಂಗ್ಲ ರೆಡಿ ಇಂದ ಬಂತೀರಿ. ಗೊಬ್ಬುದ ಕಾರ್ಯಕ್ರಮ ಸುರು ಮಲ್ಪೇಡ್ ತುಂಬಕಾದ ನಿಕ್ಲೆ ಮಾದರೆಲ್ಲ ಒಂದೇ ಬರ್ತದೆ ಗೊಬ್ಬವೇ. ಗೊಬ್ಬುದ ಕಾರ್ಯಕ್ರಮ ಸುರು ಮಲ್ಪೇಡ್ ತುಂಬಕಾದ ಮಂಜುಳಕ್ಕನ ಇಲ್ಲದಕ್ಕಲು ಪೊರ್ಲ ಪೊಲಿಕಡೆ ನಂಬಿನಂಚಿನ ಮಾತ ದೈವ ದೇವರ್ನ ಆಶೀರ್ವಾದ ನಟ್ಟೊಂದು ಚಾವಡಿ ತುಂಬತ್ತ ಫ್ಯಾಮಿಲಿ ದಕ್ಕಲು ಮಾತ್ರ ಒಂಜಿ ಶಾಸ್ತ್ರದ ಮುಖೇನ, ಮದರಂಗಿದ ಶಾಸ್ತ್ರದ ಮುಖೇನ ಇನಿತ ಮದರಂಗಿದ ಕಾರ್ಯಕ್ರಮ ಸುರು ಮಲ್ಪೆರೆ ಗುಲ್ಲೆರೆ. ಓಕೆ, ಸ್ವಲ್ಪ ರೆಡಿ ಆದಿತ್ತಣ್ಣ ಇನ್ನದು ಬೇಗ ದೈವ ದೇವರ್ನ ಆಶೀರ್ವಾದ ಅನ್ನುವುದ ಒಟ್ಟುಗು ಚಾವಡಿದ ತುಂಬತ್ತ ಬರೋಡೊಂದು ಮಂಜುಳಕ್ಕ ಅಂಚನೆ ಮಂಜುಳಕ್ಕನ ಫ್ಯಾಮಿಲಿ ದಕ್ಕಲ ಭಿನ್ನ ಆಯ್ತು ಒಂದು. Thank you. ತಿರ ಪರ್ಬದ ದಿನತ ನಿಮ್ಮ ಬಾರಿ ಪೊರ್ಲಗಂಡದ ನೃತ್ಯ ಪ್ರಕರಣ ಪ್ರಸ್ತುತ ಮಾಡ್ತಿರೋ ದೂರದ ಕೇರಳದ ಬರ್ತದೆ ಶಿವಪಾರ್ವತಿ ದೇವರನ ಒಂಜಿ ಪ್ರೀತಿ ನಿಶ್ಚಯದ ಬಗೆಟ್ ಇಪ್ಪುನಂಚಿನ ಒಂಜಿ ಪೊರ್ಲ ಬರ್ಬಗೆ ದಯವಿಟ್ಟು ಮಾದರಿಗಳು ಒಂಜಿ ನೆಂಪುದ ಸಭೆ ಕಾಣಿಕೆ ಉಂಟು.